ನಮಸ್ಕಾರ, ಸುಧಾಸ್ ಕಿಚನ್ಗೆ ಸ್ವಾಗತ. ಸಂಕ್ರಾಂತಿ ಹಬ್ಬಕ್ಕೆ ನಾವು ಇಲ್ಲಿ ಈಗ bajji palya ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಕಾಳುಗಳು ಬೇಕಾಗತ್ತೆ. ನಾನಿಲ್ಲಿ ಬಟಾಣಿ, ಹೆಸರು ಕಾಳು, ಶೇಂಗಾ ಬೀಜ, ಅವರೆಬೇಳೆ, ಅಲಸಂದೆ, ತೊಗರೆಬೇಳೆ, ಕಡಲೆಕಾಳು, ಹುರುಳಿಕಾಳು ಇವನ್ನೆಲ್ಲನೂ ನಾನು 7ರಿಂದ 8 ಗಂಟೆ ನೆನೆಸ್ಕೊಂಡಿದ್ದೀನಿ. 7ರಿಂದ 8 ಗಂಟೆ ಚೆನ್ನಾಗಿ ನೆಂದಿರೋದು. ಈಗ ಇದನ್ನು ಬೇಯೋಕ್ಕಿಡೋಣ. ನೀವು ಹಸಿದು ಕಡಲೆಕಾಳು ಸಿಕ್ಕರೆ ಬಟಾಣಿ, ಅವರೆಕಾಳು ಇದನ್ನೆಲ್ಲ ಹಸಿದು ಕೂಡ ನೀವು ಬಳಸ್ಕೋಬಹುದು. ನಾನಿಲ್ಲಿ ಎಲ್ಲ ಕಾಳುಗಳನ್ನು ಕಾಲು ಕಾಲು ಕಪ್ಪು ತೊಗೊಂಡಿದ್ದೀನಿ. ಇವನ್ನೀಗ ಮೆತ್ತಗಾಗುವವರೆಗೂ ಬೇಯಿಸ್ಕೊಳ್ಳೋಣ. 3ರಿಂದ 4 ವಿಸಲ್ಲು ಕೂಗಿಸಿ ಮೆತ್ತಗಾಗಿ ಬೇಯಿಸ್ಕೊಂಡ್ಬಿಡೋಣ. ಈ ಬಜ್ಜಿ ಪಲ್ಯಗೆ ಬಳಸ್ತಾ ಇರುವ ತರಕಾರಿ ಮತ್ತು ಸೊಪ್ಪುಗಳು, ನಾನಿಲ್ಲಿ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ, ನುಗ್ಗೆ ಸೊಪ್ಪು, ಪಾಲಕ ಸೊಪ್ಪು, ಕಿರ್ಕ್ಸಾಲೆ ಅಂತಾರಲ್ಲ ಕಿರಿ ಸೊಪ್ಪು, ಹಾಗೆ ಸಾಸಿವೆ ಸೊಪ್ಪು. ನೀವು ಇದಕ್ಕೆ ಮೇನಾಗಿ ಮೆಂತ್ಯ ಮತ್ತು ಪಾಲಕ ಇರಬೇಕು. ಇನ್ನು ಉಳಿದದ್ದು ಯಾವ್ದಾರ ಸೊಪ್ಪು ನಿಮ್ಗೆ ಇಷ್ಟವಾದ ಸೊಪ್ಪು ಸೇರಿಸ್ಕೋಬೋದು. ಇಲ್ಲಿ ನಾನು ಕ್ಯಾರೆಟ್ ತರಕಾರಿ ಕ್ಯಾರೆಟ್ ತೊಗೊಂಡಿದ್ದೀನಿ, ಸ್ವಲ್ಪ ಸೌತೆಕಾಯಿ, ಒಂದು ಬದನೆಕಾಯಿ. ಈ ಸೊಪ್ಪುಗಳನ್ನೆಲ್ಲ ಸಣ್ಣದಾಗಿ ಹೆಚ್ಚಿಕೊಳ್ಳೋಣ. ಎಲ್ಲ ಸೊಪ್ಪುಗಳನ್ನು ಹೆಚ್ಚಿಟ್ಕೊಂಡಿರೋದು. ನುಗ್ಗೆ ಸೊಪ್ಪು ಹಾಗೆ ಹಾಕ್ತಾಯಿದ್ದೀನಿ ನಾನು. ಬಜ್ಜಿ ಪಲ್ಯಕ್ಕೆ ಮಸಾಲೆ ಏನು ಹಾಕೋದು ನೋಡೋಣ. ನಾನಿಲ್ಲಿ ಬೆಳ್ಳುಳ್ಳಿ ಚಿಕ್ಕದು 2 ಗಡ್ಡೆ ತೊಗೊಂಡಿದ್ದೀನಿ. ನೀವು ಚೈನೀಸ್ ಬೆಳ್ಳುಳ್ಳಿ ಆಗಿದ್ದರೆ, ದೊಡ್ಡದಾಗಿದ್ದರೆ ಒಂದು ಎರಡೇ ಎರಡು ಪೀಸ್ ಹಾಕ್ಕೊಳ್ಳಿ. ಹಸಿಮೆಣಸಿನ್ಕಾಯಿ 7ರಿಂದ 8, ಒಂದು ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಜಾರಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ಬೇರೆ ಏನು ಮಸಾಲೆ ಬೇಕಾಗಲ್ಲ, ಇದಿಷ್ಟೇ ಇದಕ್ಕೆ ಮಸಾಲೆ. ನೀರು ಹಾಕ್ದಂಗೆ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಈ ಥರ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿರೋದು. ಕುಕ್ಕರು ತಣ್ಣಗಾಗಿದೆ, ಎಲ್ಲ ಚೆನ್ನಾಗಿ ಬೆಂದಿದೆ ಮೆತ್ತಗೆ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಹೊಂದ್ಕೊಂಡ್ಬಿಡುತ್ತೆ, ಚೆನ್ನಾಗಿ ಮಂದಗಾಗುತ್ತೆ. ಪ್ಯಾನಿಗೆ ಎಣ್ಣೆ ಹಾಕ್ಕೊಳ್ಳೋಣ, ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಎಲ್ಲ ಫ್ರೈ ಆಗಿದೆ. ಪೇಸ್ಟ್ ಹಾಕ್ಕೊಳ್ಳೋಣ ಹಸಿಮೆಣಸಿನ್ಕಾಯ್ದು. ಲೋ ಫ್ಲೇಮ್ ಇಟ್ಕೊಳ್ಳೋಣ. ಘಮ್ ಅಂತ ಸ್ವಲ್ಪ ವಾಸನೆ ಬರಲಿ ಬೆಳ್ಳುಳ್ಳಿದೆಲ್ಲ. ನಿಮಗೆ ಬೆಳ್ಳುಳ್ಳಿ ಬೇಡಾದರೆ ಈ ಟೈಮ್ನಲ್ಲಿ ನೀವು ಇಂಗು ಬಳಸಿದ್ರಾಯಿತು ಬೆಳ್ಳುಳ್ಳಿ ಬದಲಿ. ಎಲ್ಲ ತರಕಾರಿ ಸೊಪ್ಪು ಹಾಕಿ ಈ ಪಲ್ಯ ಮಾಡೋದ್ರಿಂದ ತುಂಬ ಹೆಲ್ದಿಯಾಗಿರುತ್ತೆ, ರುಚಿಕರವಾಗಿರುತ್ತೆ. ಈಗ ಬದನೆಕಾಯಿ ಹಾಕ್ಕೊಳ್ಳೋಣ, ಕ್ಯಾರೆಟು, ಸೌತೆಕಾಯಿ. ಇದೇ ತರಕಾರಿ ಹಾಕಬೇಕಂತೇನಿಲ್ಲ, ನಿಮಗೆ ಇಷ್ಟವಾದ ತರಕಾರಿನೂ ನೀವು ಬಳಸ್ಕೋಬೋದು.
ತಟ್ಟೆ ಮುಚ್ಚಿ ಬದನೆಕಾಯಿ ಸ್ವಲ್ಪ ಮೆತ್ತಗಾಗುವವರೆಗೂ ಬೇಯಿಸ್ಕೊಳ್ಳೋಣ. ತರಕಾರಿ ಎಲ್ಲ ಮುಕ್ಕಾಲು ಪಾಲು ಬೆಂದಿದೆ. ಅರಿಶಿಣ ಹಾಕೊಳ್ಳೋಣ. ಹೆಚ್ಚಿಟ್ಕೊಂಡಿರೋ ಸೊಪ್ಪುಗಳು ಹಾಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳೋಣ. ಮುಚ್ಚಿಬಿಟ್ಟು ಒಂದೇ ನಿಮಿಷ ಸೊಪ್ಪೆಲ್ಲ ಸ್ವಲ್ಪ ಮೆತ್ತಗಾಗಲಿ. ಸೊಪ್ಪು ಮೆತ್ತಗಾಗಿದೆ. ಬೆಂದಿರೋ ಬೇಳೆಕಾಳುಗಳೆಲ್ಲ ಸೇರಿಸ್ಕೊಳ್ಳೋಣ. ಉಪ್ಪು ಸೇರಿಸ್ಕೊಳ್ಳೋಣ ರುಚಿಗೆ ತಕ್ಕಷ್ಟು. ದಪ್ಪ ಉಪ್ಪು ಹಾಕ್ತಾಯಿದ್ದೀನಿ. ಹುಣಸೆ ರಸ ಹಾಕೊಳ್ಳೋಣ. ಸಣ್ಣ ನೆಲ್ಲಿಕಾಯಿ ಗಾತ್ರದ್ದು ನೆನೆಸಿ ರಸ ತೆಗೆದಿಟ್ಕೊಂಡಿರೋದು. ಬೆಲ್ಲ ಹಾಕೊಳ್ಳೋಣ ಸ್ವಲ್ಪ. ಹುಳಿ ಹಾಕಿರೋದ್ರಿಂದ ಬೆಲ್ಲ ಹಾಕಿದರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲೇ 5 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಎಲ್ಲ ಸೊಪ್ಪು ಬೇಳೆಕಾಳು ಚೆನ್ನಾಗಿ ಮಿಕ್ಸ್ ಆಗಬೇಕು. ಉಪ್ಪು ಖಾರ ಇಟ್ಕೋಬೇಕು. ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳೋಣ. 6ರಿಂದ 7 ನಿಮಿಷ ಲೋ ಫ್ಲೇಮಲ್ಲೇ ಕುದಿಸ್ಕೊಂಡಿರೋದು. ಬಿಸಿ ಬಿಸಿ ರೊಟ್ಟಿ, ಚಪಾತಿ, ನೀವು ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇದು ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಸಂಕ್ರಾಂತಿ ಹಬ್ಬಕ್ಕೆ ಮಾಡ್ತಾರೆ ಇದನ್ನು. ಈ ಪಲ್ಯನ. ಪಲ್ಯ ರೆಡಿಯಾಗಿದೆ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.